ಅಯ್ಯಯ್ಯೋ, ಬೇಕೇ ಬೇಕು,
ಬೇಕೇ ಬೇಕು.
ಈಗ ಈ ಒಂದು
ನಿಮ್ಮ ಯೋಗ್ಯತೆಗೆ ರಸ್ತೆಯ ಹೊಂಡ ಗುಂಡಿಗಳನ್ನ ಮುಚ್ಚಿ ಅಂತಕ್ಕಂಥ ಆಗ್ರಹವನ್ನ, ಹಕ್ಕೊತ್ತಾಯವನ್ನ ಬಿಜೆಪಿ ಮಾಡಿದೆ.
ನಗರಸಭೆಗೆ ಕಳೆದ ಎರಡೂವರೆ ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದೇ ಒಂದು ನಯಾ ಪೈಸಾ ದುಡ್ಡು ನಮಗೆ ಬಂದಿಲ್ಲ.
ಜನಗಣತಿ, ಇವಿಎಂ, ಮೀಸಲಾತಿ ಈ ವಿಷಯಗಳನ್ನ ಮುನ್ನೆಲೆಗೆ ತಂದಿದ್ದಾರೆ. ಅಭಿವೃದ್ಧಿ ಶೂನ್ಯವಾಗಿದೆ, ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ, ಎಲ್ಲದರಲ್ಲಿ ಕಮಿಷನ್, ಎಲ್ಲದರಲ್ಲಿ ಕಿಕ್ ಬ್ಯಾಕ್.
ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ನಮಗೆ ಬರ್ತಾ ಇಲ್ಲ. ಬಹುಶಃ ಇದು ಇಡೀ ಸಾಗರ್ ನಗರಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ಶಾಪವಾಗಿ ಪರಿಣಮಿಸಿದೆ.
ಡಿ ಕೆ ಶಿವಕುಮಾರ್ ಅವರೇ, ನಿಮಗೆ ಮಂತ್ರಿಗಿರಿ ನಿಭಾಯಿಸ್ಲಿಕ್ಕೆ ಆಗದೆ ಹೋದ್ರೆ, ಹೊಂಡ ಗುಂಡಿ ಮುಚ್ಚಿಸ್ಲಿಕ್ಕೆ ಆಗದೆ ಹೋದ್ರೆ, ಸಿದ್ದರಾಮಯ್ಯನವರೇ ಗುಣಮಟ್ಟದ ರಸ್ತೆ ಮಾಡ್ಲಿಕ್ಕೆ ಆಗದೆ ಹೋದ್ರೆ ಅಧಿಕಾರ ಬಿಟ್ಟು ತೊಲಗಿ ಅಂತ ಕ್ಷೇತ್ರಕ್ಕೆ ಎರಡೆರಡು ಕೋಟಿಯನ್ನ ರಸ್ತೆ ಗುಂಡಿ ಮುಚ್ಚಕ್ ಕೊಡಿ ನಿಮ್ ಯೋಗ್ಯತೆಗೆ ಅಂತಕ್ಕಂಥ
ಅನುದಾನವನ್ನ ಸಾಗರ್ ನಗರಸಭೆಗೆ ಅವರು ತಂದುಕೊಡುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಮಾಡಲಿ ಅವರು.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ರಸ್ತೆಯ ಹೊಂಡ ಗುಂಡಿಗಳ ವಿರುದ್ಧ ಕಮಲ ಪಡೆ ರಸ್ತೆಗಿಳಿದು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದು, ರಾಜ್ಯಾದ್ಯಂತ ರಸ್ತೆ ತಡೆ ನಡೆಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಬಿಜೆಪಿ ಪಕ್ಷದ ವತಿಯಿಂದ ನಗರದ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಸುಮಾರು ಒಂದು ಗಂಟೆಗಳ ಕಾಲ ನಡೆದ ರಸ್ತೆ ತಡೆಯಿಂದಾಗಿ ವಾಹನ ಸವಾರರಿಗೆ ತೀವ್ರ ತೊಂದರೆ ಉಂಟಾಯಿತು. ಬುಧವಾರ ಬೆಳಗ್ಗೆ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ರಾಜ್ಯ ಸರ್ಕಾರ ಹಾಗೂ ಸ್ಥಳೀಯ ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ನಂತರ ಸುದ್ದಿಮನೆಯೊಂದಿಗೆ ಮಾತನಾಡಿದ ಜಿಲ್ಲಾ ನಿಕಟಪೂರ್ವ ಅಧ್ಯಕ್ಷ ಟಿಡಿ ಮೇಘರಾಜ್, ರಾಜ್ಯ ಸರ್ಕಾರ ಕನಿಷ್ಠ ರಸ್ತೆ ಗುಂಡಿ ಮುಚ್ಚುವ ಕೆಲಸ ಮಾಡುತ್ತಿಲ್ಲ. ಸ್ಥಳೀಯ ಶಾಸಕರು ಪಂಪ್ ಸ್ಟೋರೇಜ್ ಹಿಂದೆ ಬಿದ್ದಿದ್ದಾರೆ. ರಸ್ತೆ ಅವ್ಯವಸ್ಥೆಯಿಂದ ರಾಜಧಾನಿ ಬೆಂಗಳೂರಿನಲ್ಲಿ ಇರುವ IT BT ಕಂಪನಿಗಳು ಬೇರೆ ಕಡೆ ಸ್ಥಳಾಂತರವಾಗುತ್ತಿದೆ. ಉಪ ಮುಖ್ಯಮಂತ್ರಿಗಳು ಪೂಲು ಹೇಳಿಕೆ ನೀಡಿ ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ. ಅಭಿವೃದ್ಧಿ ಕೆಲಸ ಮಾಡಲು ಸಾಧ್ಯವಾಗದೆ ಹೋದಲ್ಲಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಎಂದು ಟಿಡಿ ಮೇಘರಾಜ್ ದೂರಿದರು.
ಇಡೀ ರಾಜ್ಯಾದ್ಯಂತ ರಾಜ್ಯ ಅಧ್ಯಕ್ಷರ ಕರೆಯ ಮೇರೆಗೆ ರಸ್ತೆ ತಡವಳಿ ಚಳುವಳಿಯನ್ನ ಮಾಡಿ ನಿಮ್ಮ ಯೋಗ್ಯತೆಗೆ ರಸ್ತೆಯ ಹೊಂಡ ಗುಂಡಿಗಳನ್ನ ಮುಚ್ಚಿ ಅಂತಕ್ಕಂಥ ಆಗ್ರಹವನ್ನ, ಹಕ್ಕೊತ್ತಾಯವನ್ನ ಬಿಜೆಪಿ ಮಾಡಿದೆ.
ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಜನರ ಗಮನವನ್ನ ಬೇರೆಡೆ ಸೆಳಿಬೇಕು ಅಂತ ಹೇಳಿ ಜನಗಣತಿ, ಇವಿಎಂ, ಮೀಸಲಾತಿ ಈ ವಿಷಯಗಳನ್ನ ಮುನ್ನೆಲೆಗೆ ತಂದಿದ್ದಾರೆ. ಅಭಿವೃದ್ಧಿ ಶೂನ್ಯವಾಗಿದೆ, ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ, ಎಲ್ಲದರಲ್ಲಿ ಕಮಿಷನ್, ಎಲ್ಲದರಲ್ಲಿ ಕಿಕ್ ಬ್ಯಾಕ್, ಪಂಪ್ಡ್ ಸ್ಟೋರೇಜ್, ಹೊಸ ಬ್ಯಾಲೆಟ್ ನಿರ್ಮಾಣ, ಎಲ್ಲದರಲ್ಲೂ ದುಡ್ಡನ್ನು ನೋಡ್ತಾ ಇದ್ದಾರೆ. ನಾಚಿಕೆಗೇಡಿನ ಸಂಗತಿ ಅಂತಂದ್ರೆ ಬೆಂಗಳೂರಿನ ಹೊಂಡ ಗುಂಡಿಗಳಿಗಾಗಿ I T B T ಕಂಪನಿಗಳು ಬೆಂಗಳೂರನ್ನ ಬಿಟ್ಟು ಆಂಧ್ರದ ಕಡೆಗೆ ಮುಖ ಮಾಡಿರ್ತಕ್ಕಂಥದ್ದು. ಬೆಂಗಳೂರು ಉಸ್ತುವಾರಿ ಮಂತ್ರಿ ಡಿ ಕೆ ಶಿವಕುಮಾರ್ ಹೇಗೆ ಸಿದ್ದರಾಮಯ್ಯನವ್ರನ್ನ ಇಳಿಸಬೇಕು, ಹೇಗೆ ಕುರ್ಚಿಯನ್ನ ಅಲಂಕರಿಸಬೇಕು ಅಂತ ನೋಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರೇ, ನಿಮಗೆ ಮಂತ್ರಿಗಿರಿ ನಿಭಾಯಿಸ್ಲಿಕ್ಕೆ ಆಗದೆ ಹೋದ್ರೆ, ಹೊಂಡ ಗುಂಡಿ ಮುಚ್ಚಿಸ್ಲಿಕ್ಕೆ ಆಗದೆ ಹೋದ್ರೆ, ಸಿದ್ದರಾಮಯ್ಯನವರೇ ಗುಣಮಟ್ಟದ ರಸ್ತೆ ಮಾಡ್ಲಿಕ್ಕೆ ಆಗದೆ ಹೋದ್ರೆ ಅಧಿಕಾರ ಬಿಟ್ಟು ತೊಲಗಿ ಅಂತಕ್ಕಂಥ ನೇರ ನುಡಿಗಳನ್ನ, ಎಚ್ಚರಿಕೆಯನ್ನ ಬಿಜೆಪಿ ಕೊಡ್ತಾ ಇದೆ. ಅದಿಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ. ಜನ ನಿಮಗೆ ತಕ್ಕ ಪಾಠವನ್ನ ಕಲಿಸ್ತಾರೆ. ಕೊನೆ ಪಕ್ಷ ನಿಮಗೆ ಕನಿಷ್ಠ ಜ್ಞಾನ, ಕನಿಷ್ಠ ಸಾಮಾನ್ಯ ಜನರ ಬಗ್ಗೆ ಕನಿಕರ ಇದ್ರೆ ಯಾವ ನಾನೂರು ಐನೂರು ಕೋಟಿ ರೂಪಾಯಿಗಳ ಗಣತಿಗೆ ಹೊರಟಿದ್ದೀರಾ, ಅದನ್ನ ಕೈ ಬಿಟ್ಟು ಕ್ಷೇತ್ರಕ್ಕೆ ಎರಡೆರಡು ಕೋಟಿಯನ್ನ ರಸ್ತೆ ಗುಂಡಿ ಮುಚ್ಚ ಕೊಡಿ ನಿಮ್ ಯೋಗ್ಯತೆಗೆ ಅಂತಕ್ಕಂಥ ಆಗ್ರಹವನ್ನು ಮಾಡ್ತೇವೆ.
ಸಾಗರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಫ್ಲೆಕ್ಸ್ ಅಳವಡಿಕೆಗೆ ಸೀಮಿತವಾಗಿದೆ. ಕಾಮಗಾರಿ ಪ್ರಗತಿಯಲ್ಲಿ ಇದೆ ಎಂದು ಫ್ಲೆಕ್ಸ್ಗಳು ರಾರಾಜಿಸುತ್ತಿದೆ. ಆದರೆ ಯಾವ ಕಾಮಗಾರಿ ಎನ್ನುವುದನ್ನು ಕಾಂಗ್ರೆಸ್ನವರೇ ಹೇಳಬೇಕು. ರಾಜ್ಯದಲ್ಲಿ ಅಧಿಕಾರಕ್ಕಾಗಿ ತೆರೆಮರೆಯಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನಡುವೆ ಗುದ್ದಾಟ ನಡೆಯುತ್ತಿದೆಯೇ ವಿನಃ ಅಭಿವೃದ್ಧಿ ಬಗ್ಗೆ ಇಬ್ಬರಿಗೂ ಆಸಕ್ತಿ ಇಲ್ಲ ಎಂದು ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಗಣೇಶ್ ಪ್ರಸಾದ್ ದೂರಿದರು.
ಇವತ್ತಿನ ದಿನ ನಾವು ರಾಜ್ಯದ ಕರೆ ಮೇರೆಗೆ ರಸ್ತೆ ಹೊಂಡಾಗುಂಡಿಗಳನ್ನ ಮುಚ್ಚದೇ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಮಾಡಿದೆವು. ವಿಶೇಷವಾಗಿ ನಮ್ಮ ಸಾಗರದ ನಗರ ಬಗ್ಗೆ ಹೇಳಬೇಕು ಅಂತಂದ್ರೆ, ನಮ್ಮ ಸಾಗರ ನಗರಸಭೆಗೆ ಕಳೆದ ಎರಡೂವರೆ ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದೇ ಒಂದು ನಯಾ ಪೈಸಾ ದುಡ್ಡು ನಮಗೆ ಬಂದಿಲ್ಲ. ಇದನ್ನ ವಿತ್ ಡಾಕ್ಯುಮೆಂಟ್ಸ್ ನಾವು ಹೇಳಲಿಕ್ಕೆ ಸಿದ್ಧ ಇದ್ದೀವಿ. ಇವತ್ತು ನಮ್ಮ ಮೈತ್ರಿ ಪಾಟೀಲ್ ಅವರು ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ಕೂತಿದ್ದಾರೆ. ಆದ್ರೆ ಡೆವಲಪ್ಮೆಂಟ್ಗೆ ಅಂತ ಯೋಚನೆ ಮಾಡಿದ್ರೆ ಈ ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ನಮಗೆ ಬರ್ತಾ ಇಲ್ಲ. ಬಹುಶಃ ಇದು ಇಡೀ ಸಾಗರ್ ನಗರಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ಶಾಪವಾಗಿ ಪರಿಣಮಿಸಿದೆ. ಹಾಗಾಗಿ ಜನ ಇವತ್ತು ಮಾತಾಡ್ಕೊಳ್ತಾ ಇದ್ದಾರೆ, ಎಷ್ಟು ಸಾಧ್ಯ ಆದ್ರೆ ಅಷ್ಟು ಬೇಗ ಈ ಕಾಂಗ್ರೆಸ್ ಸರ್ಕಾರ ತೊಲಗಲಿ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಶಾಸಕರಾಗಿರ್ತಕ್ಕಂಥವರಿಗೆ ಅವರು ಒಂದಷ್ಟು ಜವಾಬ್ದಾರಿಗಳಿರ್ತವೆ. ನಗರಕ್ಕೆ ಒಂದಷ್ಟು ಅನುದಾನವನ್ನು ತರಲಿಕ್ಕೆ ಅವಕಾಶ ಕೂಡ ಇತ್ತು. ಆದರೆ ಇದುವರೆಗೆ ಕೇಂದ್ರ ಸರ್ಕಾರದಿಂದ ಫಿಫ್ಟೀನ್ ಫೈನಾನ್ಸ್ ಇಂದ ಒಂದಷ್ಟು ಅನುದಾನ ಬಂದಿದೆ ವಿನಃ ರಾಜ್ಯ ಸರ್ಕಾರದಿಂದ ಅವರು ಇನ್ನೂ ಕೂಡ ಒಂದೇ ಒಂದು ರೂಪಾಯಿ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ಅವರ ವೈಫಲ್ಯತೆಯನ್ನು ತೋರಿಸ್ತಾ ಇದೆ. ದಯಮಾಡಿ ಮುಂದಿನ ದಿನಗಳಾದ್ರು ಇನ್ನಿರ್ತಕ್ಕಂಥ ಒಂದು ಎರಡು ಎರಡೂವರೆ ವರ್ಷ ಏನಿದೆ ಆ ಅವಧಿಯಲ್ಲಾದರೂ ಒಂದಷ್ಟು ಅನುದಾನವನ್ನ ಸಾಗರ್ ನಗರಸಭೆಗೆ ಅವರು ತಂದುಕೊಡುವ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನವನ್ನ ಮಾಡಲಿ ಹೇಳ್ತಕ್ಕಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತೇನೆ.
ನಗರಸಭೆ ಮಾಜಿ ಅಧ್ಯಕ್ಷೆ ಮಧುರಾ ಶಿವಾನಂದ್, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ದೇವೇಂದ್ರಪ್ಪ, ರಮೇಶ್ ಹಾರೇಗೊಪ್ಪ, ಮೈತ್ರಿ ಪಾಟೀಲ್, ಸವಿತಾ ವಾಸು, ಪ್ರೇಮ ಕಿರಣ್ ಸಿಂಗ್, ಮಂಜಯ್ಯ ಜೈನ್, ಕೃಷ್ಣ ಶೇಟ್, ವಿನೋದ್ ರಾಜ್, ಸತೀಶ್ ಕೆ, ಯುವ ಮೋರ್ಚಾದ ನಗರ ಅಧ್ಯಕ್ಷ ಪರಶುರಾಮ್, ಸಂತೋಷ್ ರಾಯಲ್, ಗಿರೀಶ್ ಗೌಡ, ರವೀಂದ್ರ ಬಿಟಿ ಇನ್ನಿತರರು ಹಾಜರಿದ್ದರು.